ಎಲ್ಲರಿಗೂ Su from Ko ಚಾನಲ್ಗೆ ಸ್ವಾಗತ. ಬನ್ನಿ, kateelu durgaparameshwari ದೇವಸ್ಥಾನನ ನೋಡ್ಕೊಂಡು ಬರೋಣ. Kateelu durgaparameshwari ದೇವಸ್ಥಾನ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದು. ಈ ದೇವಾಲಯ ಮಂಗಳೂರಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಕಟೀಲು ಎಂಬ ಸುಂದರ ಗ್ರಾಮದಲ್ಲಿ ನಂದಿನಿ ನದಿಯ ಮಧ್ಯದ ದ್ವೀಪದ ಮೇಲೆ ಇದು ಸ್ಥಿತವಾಗಿದೆ. ಇಲ್ಲಿನ ಆರಾಧ್ಯ ದೈವ durgaparameshwari. ದೇವಿಯ ಶಕ್ತಿ ರೂಪವಾಗಿದ್ದು, ಭಕ್ತರ ಕಷ್ಟಗಳನ್ನು ನಿವಾರಿಸಿ ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ನೀಡ್ತಾಳೆ. ಹಾಗಾದರೆ ಈ ದೇವಾಲಯದ ಪೌರಾಣಿಕ ಹಿನ್ನೆಲೆ ಏನು? ಬನ್ನಿ ನೋಡ್ಕೊಂಬರೋಣ. ಪುರಾಣದ ಪ್ರಕಾರ ನಂದಿನಿ ನದಿ ಒಮ್ಮೆ ಶಾಪದಿಂದ ಒಣಗಿ ಹೋಗಿ ಜನರು ಕೃಷಿ ಹಾಗೂ ಜೀವನದಲ್ಲಿ ಕಷ್ಟ ಅನುಭವಿಸ್ತಿದ್ರು. ಆಗ ಋಷಿ ಜಬಾಲನು ದೇವಿ ದುರ್ಗೆಯನ್ನು ಪ್ರಾರ್ಥಿಸ್ತಾನೆ. ದೇವಿ ತಾನು ಕಟೀಲು ಪ್ರದೇಶದಲ್ಲಿ ಶಾಶ್ವತವಾಗಿ ವಾಸವಾಗುವುದಾಗಿ ಹೇಳಿ ನದಿಗೆ ಜೀವನವನ್ನು ನೀಡ್ತಾಳೆ. ಅದರಿಂದ ಈ ಸ್ಥಳವು ಕಟೀಲು ಎಂಬ ಹೆಸರನ್ನು ಪಡೆಯುತ್ತೆ. ಹಾಗಾದರೆ ದೇವಾಲಯದ ವೈಶಿಷ್ಟ್ಯತೆ ಏನು? ಬನ್ನಿ ನೋಡೋಣ. ದೇವಾಲಯವು ನಂದಿನಿ ನದಿಯ ಮಧ್ಯಭಾಗದಲ್ಲಿ ಇರೋದ್ರಿಂದ ಅತ್ಯಂತ ಮನೋಹರ ದೃಶ್ಯವನ್ನು ನೀಡುತ್ತೆ. ಪ್ರತಿ ವರ್ಷ ನವರಾತ್ರಿ ಮತ್ತು ದುರ್ಗಾ ಪೂಜೆಯನ್ನು ಅತ್ಯಂತ ಭಕ್ತಿ ಮತ್ತು ವೈಭವದಿಂದ ಆಚರಿಸ್ತಾರೆ. ನೀವು ನೋಡ್ತಿರ್ಬೋದು, ನಾವು ನವರಾತ್ರಿ ಟೈಮಿನಲ್ಲಿ ವಿಸಿಟ್ ಮಾಡಿರೋದ್ರಿಂದ ಅದ್ಧೂರಿ ಪೂಜೆ ಸಾಗ್ತಾ ಇದೆ. ದೇವಸ್ಥಾನದಲ್ಲಿ ಪ್ರಮುಖ ಸೇವೆ ಏನಪ್ಪ ಅಂತಂದರೆ ಯಕ್ಷಗಾನ ಸೇವೆ. ಇದು ಬಹಳ ಪ್ರಸಿದ್ಧವಾಗಿದೆ. ಇದು ದೇವಿಗೆ ಸಮರ್ಪಿತವಾದ ಕಲಾರಾಧನೆ. ಇಲ್ಲಿ ಪ್ರತಿದಿನ ಸಾವಿರಾರು ಭಕ್ತರು ಅನ್ನದಾನ ಸೇವೆಯನ್ನು ಪಡೀತಾರೆ.
ಕಟೀಲಿನ ಅಕ್ಕಪಕ್ಕದಲ್ಲಿರುವ ಪ್ರೇಕ್ಷಣೀಯ ಸ್ಥಳಗಳು ಯಾವ್ಯಾವುದು ಅಂತ ಅಂದರೆ, ನೀವು ಅಲ್ಲಿಗೂ ಹೋಗಿ ವಿಸಿಟ್ ಮಾಡ್ಬೋದು. ಪಂಜುರ್ಲಿ ದೇವಾಲಯ, ಪಿಲಿಕುಲ, ಮೂಡುಬಿದ್ರಿ ಮತ್ತು ಕನ್ಯಾನ ದೇವಾಲಯ ಅತ್ಯಂತ ಆಧ್ಯಾತ್ಮಿಕ ಸ್ಥಳಗಳಾಗಿ ಬದಲಾಗಿವೆ. ನವರಾತ್ರಿ ಸಮಯವಾಗಿದ್ದರಿಂದ ಬಹಳ ಕಲಾತ್ಮಕ ತಂಡಗಳು ಯಕ್ಷಗಾನ, ಭರತನಾಟ್ಯ ಮತ್ತು ನಾಟಕಗಳನ್ನು ಪ್ರದರ್ಶನ ಮಾಡ್ತಾಯಿದ್ವು. ನಾವು ಅವತ್ತಿನ ದಿನ ಕಟೀಲಿನಲ್ಲೇ ಉಳಿಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ವಿ. ಹಾಗಾಗಿ ನಮಗೇನು ಅರ್ಜೆಂಟ್ ಇರಲಿಲ್ಲ. ಹಾಗಾಗಿ ಅಲ್ಲಿ ನಡೆಯುವ ಪ್ರತಿಯೊಂದು ಕಲ್ಚರಲ್ ಪ್ರೋಗ್ರಾಮ್ನು ನೋಡಿದ್ವಿ. ನಾನು ಯಕ್ಷಗಾನನ ಟಿವಿನಲ್ಲಿ ನೋಡಿದ್ದದು ಬಿಟ್ಟರೆ ಪ್ರತ್ಯಕ್ಷವಾಗಿ ಯಾವತ್ತೂ ನೋಡಿರಲಿಲ್ಲ. ಸೊ ಇಲ್ಲಿ ಯಕ್ಷಗಾನನ ಪ್ಲೇ ಮಾಡ್ತಿದ್ದಾರೆ ಅಂತ ಗೊತ್ತಾಗಿದ್ದೆ ತಡ, ನೋಡ್ಕೊಂಡು ಹೋಗಬೇಕು ಅಂತಲೇ ಕೂತ್ಕೊಂಡ್ವಿ.
ಹೋಯಿ ನಿಂಗ ನಾನು ಮಾಡುವೆ ವಿಡಿಯೋ. ಕಿಯಾನ್ ಓಡತ್ತೇವ.
Yakshagana ನ ಪ್ರತ್ಯಕ್ಷವಾಗಿ ಲೈವ್ನಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದಿದ್ದು. ಬಟ್ ನನಗಂತೂ ತುಂಬ ಇಷ್ಟ ಆಯಿತು. ಅವರ ವೇಷಭೂಷಣ, ಅವರ ಮುಖಭಾವ, ಹಾಗೆ ಅವರ ತಾಳಕ್ಕೆ ತಕ್ಕ ನೃತ್ಯ ಮತ್ತು ಡೈಲಾಗ್ ಡೆಲಿವರಿ ನನಗೆ ಸಖತ್ ಇಷ್ಟ ಆಯಿತು. ಇದು ನಮ್ಮ kateelu durgaparameshwari ದೇವಸ್ಥಾನದ ಪ್ರವಾಸದ ಸಣ್ಣ ವ್ಲಾಗ್. ಹೋಪ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹೀಗೆ ನನ್ನ ವ್ಲಾಗ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನೋಡೋದಕ್ಕೆ ಹೇಳಿ. ಹಾಗೆ ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.